ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಗೆ ಸುಲಭವಾಗಿ ಇಂಗ್ಲಿಷ್ ಮಾತನಾಡುವಂತೆ ಕಲಿಸಬೇಕು ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಎಸ್ ಸುರೇಶ್ ಹೇಳಿದ್ದಾರೆ. ಸೋಮವಾರ ಹೋಬಳಿಯ ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಓಬಯ್ಯನಹಟ್ಟಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದನೇ ತರಗತಿ ಆಂಗ್ಲ ಮಾಧ್ಯಮ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಎಂ ಪಾರ್ವತಯ್ಯ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸೋಮಶೇಖರ್, ಗ್ರಾಮದ ಮುಖಂಡ ಪರಮೇಶ್ವರಪ್ಪ, ಕೆಇಬಿ ಹರೀಶ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಶೈಲಾ ಮಂಜಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯರಾದ Geethamma, C Kumar, Lakshmi, Mahadevanna, N Mahadevapura cluster C R P Hanumanthappa, Nayakanahatti ಶಿಕ್ಷಣ ಸಂಯೋಜಕ ತಿಪ್ಪೇಸ್ವಾಮಿ, ರವಿಶಂಕರ್, ಸದಾಶಿವಯ್ಯ, ಎಸ್ಡಿಎಂಸಿ ಉಪಾಧ್ಯಕ್ಷ ಓಬಜ್ಜ, ಶಾಲೆಯ ಪ್ರಭಾರಿ ಮುಖ್ಯ ಶಿಕ್ಷಕ ಗಂಗಣ್ಣ ಸೇರಿದಂತೆ ಸಮಸ್ತ ಓಬಯ್ಯನಹಟ್ಟಿ ಗ್ರಾಮಸ್ಥರು, ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಅಧಿಕೃತವಾಗಿ ಇಲ್ಲಿ ಉದ್ಘಾಟನೆ ಆಗ್ತಾ ಇದೆ. ಈ ಒಂದು ಉದ್ಘಾಟನೆಯ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಗೌರವಾನ್ವಿತ ಗ್ರಾಮ ಪಂಚಾಯಿತಿ ಎಲ್ಲ ಎಲ್ಲರನ್ನ ಹೇಳಿದ್ವನ್ರಿ, ಓಬಣ್ಣ ಓಬಣ್ಣನವರು ಮತ್ತು ಈ ಶಾಲೆಯ ಪ್ರಭಾರ ಮುಖ್ಯೋಪಾಧ್ಯಾಯರಾದ ಗಂಗಣ್ಣನವರು, ಹಿರಿಯ ಶಿಕ್ಷಕರಾದ ಶಿವರಾಜ್ ಅವರು, ಆಮೇಲೆ ನಮ್ಮ ನಾಗರಾಜ್ ಅವರು. ಓದ್ಕೊಳ್ಳೋದಿಲ್ಲ, ಎದ್ರಕೊಂಡು ಎದ್ರಕೊಳ್ಳಲ್ಲ, ಏನೋ ಒಂದು ಗೌರವ ಹೋಗ್ಬಿಡ್ತಾರೆ ಅವರು. ಹಾಂ, ಇನ್ಮೇಲೆ ಅದು ಹೋಗ್ಬೇಕು, ಆ ಥರದ್ದು ಇರಬಾರ್ದು. ರೀತಿ ನೀತಿಗಳನ್ನು, ಶಿಕ್ಷಣದ ಬಗ್ಗೆ ಅವರಿಗೆ ತಿಳುವಳಿಕೆಯನ್ನು ಕೊಡ್ತಕ್ಕ ಅಂತೇಳಿ ಹೆಣ್ಮಕ್ಳ ಮೇಲೆ ಗಲಾಟೆ ಮಾಡೋದು. ಈ ಪ್ರೌಢವಾದಂತಹ ಸೇವೆ ಸಲ್ಲಿಸುವಂತಹ ಸಾಮರ್ಥ್ಯವನ್ನು ಪಡ್ಕೋಬೇಕು. ಆ ಕಾರಣಕ್ಕಾಗಿ ನಮಗೆ ಓಬಯ್ಯನಹಟ್ಟಿ ಗ್ರಾಮದ ಮೇಲೆ ವಿಶೇಷವಾಗಿರ್ತಕ್ಕಂಥ ಒಂದು ಅಭಿಮಾನ, ಕಾಳಜಿ. ಈ ಭಾಗದ ಸನ್ಮಾನ್ಯ ಶಾಸಕರಾಗಿರ್ತಕ್ಕಂತಹ ಶ್ರೀ ಎನ್ ವೈ ಗೋಪಾಲಕೃಷ್ಣ ಸಾಹೇಬರು ಸಹ ಈ ಒಂದು ಶಿಕ್ಷಣದ ಬಗ್ಗೆ ವಿಶೇಷವಾಗಿರ್ತಕ್ಕಂತಹ ಆಸಕ್ತಿಯನ್ನು, ಮುತುವರ್ಜಿಯನ್ನು, ಕಾಳಜಿಯನ್ನು ವಹಿಸಿದ್ದಾರೆ.
ಸಾಹೇಬ್ರು ಹೇಳ್ದಂಗೆ ಇಂಗ್ಲೀಷ್ ಮೀಡಿಯಮ್ನಲ್ಲಿ ಹಿಂದೆ ನಮ್ಮ ಇವರು ಈಗ ಯಾವ್ದಾನ ಮುಂದೆ ಮೆಡಿಕಲ್ಗೋ ಇಂಜಿನಿಯರಿಂಗು ಇನ್ನೊಂದು ಯಾವ್ದನ್ನ ಮಾಡಬೇಕಾದ್ರೆ ಭಾಳ ಇಂಗ್ಲೀಷ್ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ನಮ್ಮ ಕನ್ನಡ ಇರಬೇಕು, ಕನ್ನಡಕ್ಕೆ ಆದ್ಯತೆ ಕೂಡ ಇಲ್ಲ ಅಂತೇಳಿ ಅಲ್ಲ. ಕನ್ನಡ ಏನಾಗಿದೆ ಅಂದರೆ ನಮ್ಮ ಕರ್ನಾಟಕದಲ್ಲಿ ಮಾತ್ರ, ಬೇರೆ ನ್ಯಾಷನಲ್ಲು ಇಂಟರ್ನ್ಯಾಷನಲ್ ಲೆವೆಲ್ಗೆ ಇಂಗ್ಲೀಷ್ ಬೇಕೇ ಬೇಕಾಗುತ್ತೆ ಎಲ್ಲಿಗಾನ ಹೋಗಿ. ಇವತ್ತೇನಾಗಿದೆ, ಕಂಪ್ನಿ ಸಿಕ್ಕಾಪಟ್ಟೆ ಇದ್ದಾವೆ ಎಲ್ಲ ದೇಶದಲ್ಲಿ, ಪ್ರತಿಯೊಂದು ಕಂಪ್ನಿಗಳೆಲ್ಲ ಕಂಪ್ನಿಗಳು ಎಲ್ಲ ಮಲ್ಟಿಪರ್ಪಸ್ ಮಾಡ್ಕೊಂಬಿಟ್ಟಿದ್ದಾರೆ. ಆ ಕಂಪ್ನಿಗೆ ಸೇರ್ಬೇಕಂದ್ರೆ ಇವ್ರು ಇಂಜಿನಿಯರಿಂಗ್ ಮಾಡಿರಬೇಕು, ಇಂಗ್ಲೀಷ್ ಮಾತು ತಿಳ್ಕೊಂಡಿರ್ಬೇಕು, ಇಂಗ್ಲೀಷ್ ಭಾಷೆನೂ ಮಾತಾಡಬೇಕು. ಇಲ್ಲಾಂದರೆ ಭಾಳ ಕಷ್ಟ ಆಗುತ್ತೆ. ಅವ್ರ ಸಮಸ್ಯೆ ಅವ್ರ ಪ್ರಪಂಚದಲ್ಲಿ ಎಲ್ಲ ದೇಶದಲ್ಲೂ ಕೂಡ ಆ ಇವನ್ನ ಮಾಡಿಬಿಡಿ. ಸರ್ಕಾರಿ ನೌಕರಿಗಿಂತ ಜಾಸ್ತಿ.